ಈ ಹೊಲಸ ಸಮಾಜದಲ್ಲಿ ನಾನು ಕರುಣಾಪತಿಯಾಗಿ ಜೀವನ ಎಂಜಾಯ್ ಆಗಿ ಕಳೆಯಬೇಕಾದರೆ ಲಭಂಗರಿಗೆ ಮಹಾಲಭಂಗನಾಗಿ, ಸುಳ್ಳರಿಗೆ ಸಾವಿರ ಸುಳ್ಳಿನ ಸರದಾರನಾಗಿ, ಪುಂಡರಿಗೆ ಮಹಾ ಪ್ರಚಂಡನಾಗಿ ನನ್ನ ಚಾಣಾಕ್ಷತನದ ನಟನೆಯಿಂದ ಈ ಜಗದಲ್ಲಿ ಕರುಣಪತಿಯಾಗಿ ಬದುಕುವುದೇ ನನ್ನ ಗತ್ತು. ದೇವೇಂದ್ರ, ನೀನೊಬ್ಬ ಪುಂಡರ ಗಂಡನಾಗಿ ಸತ್ಯದ ಸರ್ಕಾರವನ್ನು ಅನ್ಯಾಯದ ಬೆಂಕಿಯಿಂದ ಸುಡುತ್ತಿದೆಯಲ್ಲ. ರೈತರಿಗೆ ಮತ್ತು ರಾಜಕಾರಣಿಗಳಿಗೆ ಸಜ್ಜನರಂತೆ ಪೋಸ್ ಕೊಡುತ್ತಾ ಈ ರಾಜಕೀಯ ಎಂಬ ಹೊಲಸು ಸಮುದ್ರದಲ್ಲಿ ಈಜಾಡುತ್ತಿದೆಯಲ್ಲ, ಈಜಾಡು, ನಿನ್ನ ಕೈ ಸೋಲುವವರೆಗೂ ಈಜಾಡು. ರೈತರ ಮಕ್ಕಳ ಬದುಕಿನಲ್ಲಿ ನೀನು ಆಡುತ್ತಿರುವ ತಾಯಿ ಗಂಡ ನಾಟಕದ ಒಂದೊಂದು ದೃಶ್ಯವನ್ನೇ ನಾನೇ, ಅದರಲ್ಲಿ ನಾನೇ ನಾಯಕ ನಟನಾಗಿ ನಟಿಸಿ ನೀನು ಅನ್ಯಾಯವಾಗಿ ಗಳಿಸಿದ ಆ ರಂತಿನ ಕಷ್ಟಕ್ಕೆ ಬಾಂಬ್ ಬಿಡಿಸಿ ನಿನ್ನ ಹಣ ಬಂಗಾರವನ್ನೆಲ್ಲ ದೋಚಿಕೊಂಡು ದುಬೈಗೆ ಹೋಗದಿದ್ದರೆ ಮೇರ ನಾಮ್ ನಾಗೇಂದ್ರನೇ ಅಲ್ಲ. ದೇವೇಂದ್ರ, ನಿನಗೇನು ಗೊತ್ತು ನಾನೇ ನಿನಗೆ ಸರಿಯಾದ ಮಿಂಡ ಎಂದು? ಈಗಲೇ ಬರುತ್ತೇನೆ ನಿನ್ನ ಕರ್ಮದ ಪುರಕ್ಕೆ.
ಬಿಜಾಪುರದ ಆನೆ ಇಲ್ಲಿಗೆ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ಏಯ್ ನಾಗವಲ್ಲಿ.
ಈ MLA ಬರುತ್ತಾನಂದರೆ ಅವನ ಹವ ಇರಬೇಕು. ಅವನು ಬಂದು ನಿಂತ ಮೇಲೆ ಜನರಿಗೆ ಇವನ ಭಯ ಇರಬೇಕು. ಇದೇ ಈ MLA speciality. ಈ ಊರಿಗೆ ನಾನೇ ಆಗರ್ಭ ಶ್ರೀಮಂತ. ಈ MLA ಹಳ್ಳಿಯಲ್ಲಿ ನಿಂತು ಗುಡುಗು ಹಾಕಿದರೆ ರೈತ ಜನರೆಲ್ಲ ಗಡ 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 ಗಡನ ನಡುಗಬೇಕು. ನನ್ನ ಬೆನ್ನ ಹಿಂದೆ ಬಂದು ಜಯಕಾರ ಹಾಕಿದವರಿಗೆ ಹಣದ ಸುರಿಮಳೆಯನ್ನೇ ಸುರಿಸುತ್ತೇನೆ. ನನ್ನ ಎದುರಾಗಿ ಬಂದು ನಿಂತವರಿಗೆ ಅವರ ಎದೆಯನ್ನೇ ಚೂರಿ ನನ್ನ ದ್ವಾರ ಬಾಗಿಲಿಗೆ ನೇತಾಕುತ್ತದೆ.
ಇವತ್ತು ಶ್ರಾವಣ ಸೋಮವಾರ.
ಅಂದರೆ ನಾನು ಮುಟ್ಟಿದ್ದೆಲ್ಲ ಚಿನ್ನಾಗುವ ದಿನ.
ಈ ನನ್ನ ಜನ್ಮದಿನದಿಂದ ಯಾವುದೇ ಒಂದು ಸುಂದರವಾದ ಹೆಣ್ಣು ಜಿಂಕೆ ಮರಿಯನ್ನು
ಮುತ್ತು ಇಟ್ಟಾಗಲೇ ನನ್ನ ಹುಟ್ಟು ಹಬ್ಬಕ್ಕೆ ಒಂದು ಕಳೆ ಬರುವುದು. ಈ ಊರ ಕೀಳು ಜಾತಿ ರಾಮನ ಹೆಂಡತಿ ಸೀತಾ
ರೂಪದಲ್ಲಿ
ಇಣಿಯಂತ
ಚಂದದ ಮುಖ, ಕಳ್ಳನ ಬಿದಿರಿನ ಕಡ್ಡಿಯಂತ ಅಂಕುಡೊಂಕಿನ ನಡೆ ನೋಡಿದರೆ ಸಾಕು,
ಎಂತ ಸಣ್ಣನಿಗೂ ಕೂಡ ಕಾಮದ ಮದ ನಾತ್ತಿಗಿರಬಹುದು.
ಅಂತ ಚೆಲುವ ಸುಕುಮಾರಿಯನ್ನು ಹೇಗಾದರೂ ಎತ್ತಿ ಹಾಕಿಕೊಂಡು ಬಾ ಅಂತ ನನ್ನ ಅಂಗರಕ್ಷಕನನ್ನು ಕಳಿಸಿಕೊಟ್ಟಿದ್ದೇನೆ. ಇನ್ನು ಏಕೆ ಬರಲಿಲ್ಲ? ಬರಲಿ,
ನಿಧಾನವಾಗಿ ಬರಲಿ. ಆರಿದ ಅಡಿಗೆಯನ್ನು ನಿಧಾನವಾಗಿ ಉಂಡ್ರೆ ಹೊಟ್ಟಿಗೆ ಹಿತ. ಅದರಂತೆ ಸುಂದರವಾದ ಹೆಣ್ಣುಗಳನ್ನು ಅನುಭವಿಸಬೇಕಾದರೆ
ಅವಸರ ಪಡಬಾರದು.
ಮಂಗ, ಲೇ ಮಂಗ,
ಕರೀದ್ರಿ ಏನಪ್ಪ?
ಊಟಕ್ಕೆ ಯಾವುದಾದ್ರೂ ವ್ಯವಸ್ಥೆ ಮಾಡಿದ್ದೇನೆ ಮಗನ?
ಯಪ್ಪ ದನೇರ, ಕುಡಿಯಾಕ 4 ಬೀರ್ ಬಾಟ್ಲಿ ತಂದೇನ್ರ, ಮತ್ತ ಸೇದಾಕ 4 ಪ್ಯಾಕ್ ಸಿಗರೇಟು ತಂದೇನೆ, ನೆಂಟ್ಗೇನಾಕ ಭಕ್ತರು ಬಾಳಲ್ಲ ನಮಗ 5 ಕೆಜಿ ಉಪ್ಪಿನಕಾಯಿ ದೆಬ್ಬಿನೂ ತಂದಿಟ್ಟೆ ನೋಡ್ರಿಪ್ಪ.
ಮಂಗ, ಹೊಸ ಯಾವುದಾದ್ರೂ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೇನೆ ಮಗನ?
ಯಪ್ಪ ದನೇರ, ಆ ಸಂಧಿ ಮನಿ ಸಂಘ ಹೇಳಿದ್ದೆ, ನೀವು ರೆಡಿ ಆಗ್ರಿ, ನಾ ಸೀರೆ ಉಟ್ಕೊಂಡ್ ಬರ್ತಾನೆ ಅಂದಾಳ, ಈಗ ಬರ್ಬೋದ್ರಿ.
ಬಾಸ್, ಬಾಸ್, ನೀವು ಬಯಸಿದ ಪಾರಿವಾಳನ್ನು ಆರಿಸಿಕೊಂಡು ತಂದಿದ್ದೇನೆ.
ಸೀತಾ,
ಆ ಹೊತ್ತು ನಮ್ಮೂರ ಜಾತ್ರೆಯಲ್ಲಿ ನೀನುಟ್ಟ ಇಳಕಲು ಸೀರೆ ಅಂದವನ್ನು ನೋಡಿದಾಗಲಿಂದದು ನನ್ನ ಕಣ್ಣು ಮುಂದೆ ಬಂದು ನಿಂತಂತಿದೆ
ಆ ನಿನ್ನ ರೂಪ.
ಅಷ್ಟೇ ಅಲ್ಲ,
ನನ್ನ ಮನದ ಸೆಳೆತ ನಿನ್ನ ದೇಹದ ಸುಖ ಬಯಸುತ್ತಾ ಇದೆ ಸೀತಾ.
ನೋಡಿ ಎಮ್ಮೆದವ್ರೆ, ನಾನೊಬ್ಳು ಬಡ ರೈತನ ಹೆಂಡತಿ. ನಿಮ್ಮಂಥವರು ನಮ್ಮಂಥವರನ್ನು ಬಯಸುವುದು ತಪ್ಪು. ವಿಚಾರ ಮಾಡಿ.
ವಿಚಾರ
ವಿಚಾರ ಆಚಾರ ಮಾಡುವ ಮೋಡು ನನಗಿಲ್ಲ.
ಇವತ್ತು ನಾನು
ದರಗಿಳಿದು ಬಂದ ಸಂಭ್ರಮದ ದಿನ. ಈ ದಿನದಿಂದು
ನಿಮ್ಮಂತ ಸುಂದರಿಯರೊಂದಿಗೆ ನಾನು ಕಾಮದ ಸಪ್ತಸ್ವರ ನುಡಿಸಲೇಬೇಕು.
MLA ಅವರೇ, ನೀವು ಬಯಸುವುದು ತಪ್ಪಲ್ಲ, ಆದ್ರೆ ಬೇರೆ ಪರ ಸ್ತ್ರೀಯರನ್ನ ಬಯಸೋದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿರುವ ಅಕ್ಕ ತಂಗಿಯರೊಂದಿಗೆ ಕಾಮದ ವೀಣೆ ನುಡಿದ್ರೆ ಇನ್ನೂ ಚೆನ್ನಾಗಿರೋದಲ್ವೇ?
ಸೀತಾ,
ಎಲವು ಇಲ್ಲದ ನಾಲಿಗೆ ಇದೆಯೆಂದು ಈ ಎಂಬೆಲ್ಲಿನಿಗೆ ಬುದ್ಧಿ ಪಾಠ ಹೇಳಿಕೊಡುವೆಯಾ? ಚಿತ್ತಳಿ ಹಣ್ಣಿನಂತಿರುವ ನಿನ್ನ ದುಂಡಾದ ದೇಹದ ತುಂಬೆಲ್ಲ
ನನ್ನ ಕಾಮದ ಸ್ವರವನ್ನು
ಸ್ಪರ್ಶ ಮಾಡುವುದೇ ನನ್ನ ಉದ್ದೇಶ.
ಇವತ್ತು ನೀನೇನಾದ್ರೂ ನನ್ನ ಗರಿತಿತನಕ್ಕೆ ಕಪ್ಪು ಮುಸುಕು ಬರೆಯಲು ಮನಸ್ಸು ಮಾಡಿದ್ರೆ ನಿನ್ನ ಗಂಡಸ್ತನದ ನರ ಕತ್ತರಿಸುವ ದುರ್ಗೆ ಆಗ್ಬೇಕಾದೀತು. ಎಚ್ಚರ!
ಎಚ್ಚರ!
ಎಲ ಹೆಣ್ಣೆ, ದಿವಂಗತ ಶ್ರೀ ವೆಂಕಣ್ಣ ರೆಡ್ಡಿಯವರು ಈ ಸಮಾಜದಲ್ಲಿ ಹುಚ್ಚರಿರುವಳು ತಂಗಿ ಎಚ್ಚರಿಯರು ಎಂದು ನಾಟಕ ರಚನೆ ಮಾಡಿದ್ದಾರೆ. ಅದನ್ನು ನೀನು ಕೇಳಿದ್ದೀಯಾ, ಇಲ್ಲ ಓದಿದ್ದೀಯಾ?
ನಿನ್ನ ಪೌರುಷದ ಮಾತಿಗೆ ನಾನು ಅಂಜಿ ಹೋದರೆ ನನ್ನ ಮೀಸಲು ಅವಮಾನ. ಇವತ್ತು ನಾನು ನಿನ್ನ ಭವಿಷ್ಯದನ್ನು ಉಣ್ಣಲೇಬೇಕು.
ನೋಡಿ, ದುಡುಕ್ಬೇಡಿ, ದುಡುಕಿ ನಿಮ್ಮ ಸ್ಥಾನಕ್ಕೆ ಅಪಗೌರವ ತಂದುಕೊಳ್ಬೇಡಿ. ಗಂಡನೇ ದೇವರು ಅಂತ ನಂಬಿದವಳ ಶೀಲಕ್ಕೆ ದಯವಿಟ್ಟು ಕೈ ಹಾಕಬೇಡಿ.
ತಾಳಿ ಕಟ್ಟಿದವನು ತಾಳಿ ಕಟ್ಟಿದವನೇ ಪರಮಾತ್ಮನೆಂದು ಈ ಸಮಾಜದ ಮುಂದೆ ಪೋಜು ಕೊಡುವ ನಿಮ್ಮಂತ ಮುತ್ತೈದರು ಸಾಕಷ್ಟು ಮಂದಿಯನ್ನು ಕಂಡಿದ್ದೇನೆ, ನೋಡಿದ್ದೇನೆ. ಸೀತಾ, ಯಾರಿಗೂ ತಿಳಿಯದಂತೆ ಒಂದೇ ಒಂದು ಸಾರಿ ತಗದಿ ಮೇಲೆ ಆಚೆ ಮಾಡೋಣ ಬಾ.
ನೋಡಿ, ನಾನು ಹುಟ್ಟುತ್ತಲೇ ಬಡತನದಲ್ಲಿ ಹುಟ್ಟಿದ್ರು ನನ್ನ ಶೀಲದ ಚಾರಿತ್ರ್ಯತೆಯನ್ನ ಕಾಪಾಡಿಕೊಂಡು ಬಂದಿದ್ದೇನೆ. ತಾಳಿ ಕಟ್ಟಿದವರೇ ದೇವರು, ಮಿಕ್ಕಿದವರೆಲ್ಲರೂ ನನ್ನ ಒಡ ಹುಟ್ಟಿದವರು ಅಂತ ನಾನು ತಿಳ್ಕೊಂಡಿದ್ದೇನೆ.
ಅಣ್ಣ,
ಈ ಸಮಾಜದ ಮುಂದೆ ಪಕ್ಕದ ಮನೆಯ ಗಂಡಸರೊಂದು ಗಂಡನ ಎದುರು ಅಣ್ಣ ಎಂದು ಕರೆದು
ಗಂಡನಿಗೆ ಗೊತ್ತಿಲ್ಲದಂತ ಸಂಧಿಯಲ್ಲಿ ಸೀರೆಯನ್ನು ಸರಿಸಿ ಮತ್ತೆ ಈ ಸಮಾಜದ ಮುಂದೆ
ಗರತಿಗೆಂದು ಪೋಜು ಕೊಡುವ ಮುತ್ತೈದರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಒಂದೇ ರಕ್ತವನ್ನು ಹಂಚಿಕೊಂಡು ಬಂದು
ಅಕ್ಕ ತಮ್ಮ
ಅಣ್ಣ ತಂಗಿ
ಬೆಚ್ಚನ ರೂಮಿನಲ್ಲಿ ಲಗ್ನವಾಗಿ
ಕಾಮದ ತುಷಿಗೆಂದು ತೀರಿಸಿಕೊಂಡು
ಮತ್ತೆ ಬೆಳಗ್ಗೆ ಬಂದು ಈ ಸಮಾಜದ ಮುಂದೆ ಅಣ್ಣ ತಂಗಿಯರೆಂದು ಪೋಜು ಕೊಡುವ ಹುಳಗಳೆಷ್ಟಿಲ್ಲ ಈ ನಿನ್ನ ಬಂಡ ಸಮಾಜದಲ್ಲಿ.
ಈತ ನಿನ್ನಂತ ಸೋಗಿನ ಸೂಳೆಯರ ಕ್ರೈಮ್ ನ್ಯೂಸ್ ಬರೆಯುತ್ತಾ ಹೋದರೆ ಬರೆಯಲು ಹಾಡುಗಳೇ ಸಾಲುವುದಿಲ್ಲ.
ಸುಮ್ಮನೆ ನನ್ನ ದೇಹಕ್ಕೆ ನಿನ್ನ ದೇವನ ಸ್ಪರ್ಶ ಮಾಡಿ ಏನು ಆದರೂ ಆಗದ ರೀತಿ
ಹೋಗು ಬಾ ಸೀತಾ, ಹೋಗು
ನೀನು ಒಬ್ಬ ಗಂಡಸರು ಮನೆಯಲ್ಲಿಲ್ಲದಾಗ ನನ್ನಂತ ಹೆಣ್ಣನ್ನು ಎತ್ಕೊಂಡು ಬಂದು ಹೆಣ್ಣಿನ ಮುಂದೆ ನಿನ್ನ ಪೌರುಷದ ಮಾತುಗಳನ್ನು ಆಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ನ ಜನ್ಮಕ್ಕೆ?
ಸೀತಾ. ಈ ದೇವೇಂದ್ರ ಒಂದು ಸಾರಿ ಕಂಡಿಟ್ಟ ಚೆಂಡುಗಳನ್ನು
ಕೈಯಾಡಿಸಿದ ಬಿಟ್ಟಲ್ಲ ಬದಲುವುದಿಲ್ಲ.
ನಿನ್ನ ಮನಸ್ಸನ್ನು ಎಷ್ಟೋ ಕಠೋರವಾಗಿ ಮಾಡಿಕೊಂಡರು. ನಾನು ಊದುವ ಕಾಮದ ಪುಂಗಿಗೆ ನಾ ದಕ್ಕಿ ನೀನು ನಾಗಡಿತ ನರ್ತನೆ ಮಾಡಬೇಕು.
ಇದು ನೀ ನನ್ನ ಕೈ ಹಿಡಿದದಕ್ಕೆ ನನ್ನ ಕಡೆಯಿಂದ ಮೊದಲನೆಯ ಪೆಟ್ಟು.
ಸೀತಾ, ಇದು ನನಗೆ ಪೆಟ್ಟಲ್ಲ,
ಹಸಿದಿರುವ ನನ್ನ ಕಾಮದ ದಾಹಕ್ಕೆ ನಾನು ಕೊಟ್ಟ ಮುತ್ತು.
ಈ ನಿನ್ನ ಕಾಮದ ಪುಂಗಿ ಸಮುದ್ರದ ತೆರೆಯಂತೆ ಅಪ್ಪಳಿಸುತ್ತಾ ಇದೆ. ನನ್ನ ತುಂಡಾದ ದೇಹ ನಿನ್ನೊಂದು ಬಿಗದ ಪೋಲೆಂದು.
ನೋಡಿ, ನಾನೀಗ ಇನ್ನೊಬ್ಬರ ಮನೆಯಲ್ಲಿ ಗೃಹ ದೇವತೆಯಾಗಿ ಬಾಳ್ತಿದ್ದೀರಿ. ದಯವಿಟ್ಟು ನನ್ನ ಶೀಲವನ್ನು ಬಿಟ್ಟು ಬೇಕಾದ್ರೆ ನನ್ನ ಪ್ರಾಣ ಕೇಳಿ, ಅದನ್ನು ಕೊಡಲು ಸದಾ ಸಿದ್ಧ.
ಪ್ರಾಣ, ನಿನ್ನ ಪ್ರಾಣ ಹೋದ ಮೇಲೆ ನಾನು ಮಾಡುವುದಾದರೂ ಏನು?
ನನಗೆ ಬೇಕಾಗಿದ್ದು ನಿನ್ನ ಯೌವನ.
ಅದನ್ನು ದಾನ ಮಾಡಿದರೆ ಸಾಕು, ನನ್ನ 42ರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತೇನೆ.
ತಂದೆ ರಾಮಲಿಂಗೇಶ್ವರ, ನನ್ನ ಶೀಲವನ್ನ ನಾನು ಹೇಗಪ್ಪ ಕಾಪಾಡ್ಕೊಳ್ಳಿ?
ಸೀತಾ, ಕಣ್ಣೀರಿನಿಂದ ರುದ್ರಾಭಿಷೇಕ ಮಾಡಿದರು ದೇವರುಗಳಿಗೆ ನೇತ್ರಗಳು ಕಾಣಿಸಿದರೆ ತಾನೇ ನೋಡುವುದಕ್ಕೆ.
ಸೀತಾ,
ನಿನ್ನ ಶೀಲವನ್ನು ಉಳಿಸಿಕೊಳ್ಳುವುದು ಇಷ್ಟೇ ಈ ಜಗದಲ್ಲಿ ಮುಚ್ಚಿ ಮಾಡಿದ್ದು ಆದರವಲ್ಲ.
ಮಾತಾಡುವಿ. ಸುಮ್ಮನೆ ಮುತ್ತಿನಂತ ಸೀತೆಯನ್ನು ನೀಡು ಬಾ.
ಛೇ, ಎಂತ ನೀಚು ಸುಳೆ ಮಗ ಇರ್ಬೇಕ್ರಿ ಅಂತನ್ರಿ ಇವನ. ಯಾವರ ನಮ್ಮ ಊರಾಗ ಬಡ ಹೆಣ್ಣು ಮಕ್ಕಳು ಸೀರೆ ಉಟ್ಕೊಂಡ್ ಚಂದ ಬಾಳೆ ಮಾಡ್ಕೊಂಡ್ ಹೊಂಟು ಅಂದ್ರ ಸಾಕ್ರಿ, ಈ ಮಂಗ್ಯ ನನ್ನ ಮಗ ಹುಟ್ಟಿರದ ಅದಕ್ಕಾಗಿ ಕಾಲ ಕೆದ್ರಿ ಗೂಳಿ ಹಂಗ ಹಯ್ಯಕೋಕನ ಈ ಕತ್ತಿ ನನ್ನ ಮಗ. ಇವನಿಗಂದ್ರ ಈ ಊರಾಗ ಹೇಳೋರು ಕೇಳೋರು ಯಾರಿಲ್ಲ, ಇವನ್ ಅಂಡ ಮುರ್ದಿಲ್ಲ, ಹಂಗಾಗಿ ಇಷ್ಟು ಮೆರ್ಯಾಕತ್ತಾನ ಈ ಮಂಗ್ಯ ನನ್ನ ಮಗ. ಅವಸರಲ್ಲ ಬಾಳ ದಣಕಂದಾನ ಈಗ ಬರಾಕತ್ತಾನ, ಬರ್ಬೋದು, ಏನ್ ಬೇಜಾರು ಮಾಡ್ಕೋಬೇಡ್ರಿ, ಬರಾಕತ್ತಾನ, ಸ್ವಲ್ಪ ತಡ್ಕೊಳ್ಳಿ.
ಕಚ್ಚಲ್ ಬುಚ್ಚಲ್ ಕಚ್ಚಲ್ ಬುಚ್ಚಲ್ ತುಳ್ಯಾಕತ್ಯ ನನಗ ಕಾಣಿಸ್ತೈತಿ, ಹಂಗಾಗಿ ಹಂಗ ಲೇಟ್ ಆಗಾಕತ್ತೈತಿ.
ಮಂಗ ಸಖತ್ತಿತ್ತಲೆ ಬಣ್ಣದ ಬೋರಂಗಿಯ ಮೈಮಾಟ.
ಆ ಬಾ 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 ನೇರ ಹೋದಾರ ಹೋದ್ರಿ, ಒಳಗೆ ಎಷ್ಟೊತ್ತಿನ ಮಠ ಹೋದ್ರಿ ಅಪ್ಪಾರ ನೀವು. ಹೋಗ್ಲಿ ಬಿಡ್ರಿ. ನಿಮ್ಮ ಇಷ್ಟು ದಿವಸ ಎಂತಿಂತ ಪಾರಿ ಹುಳ ನಿಮ್ಮ ತೆವಳು ತಕ್ಯ ಸಿಕ್ ಬಿದ್ದಾವ ಅಂತದ್ರಾಗ ಇದೇ ಲೆಕ್ಕದ ಪಾರಿ ಹುಳನ್ರಿ ಪಾದನೇರ.
ಮಂಗ, ಇಲ್ಲಿವರೆಗೂ ನಾನು ಅನುಭವಿಸಿದ ಹೆಣ್ಣುಗಳೇ ಬೇರೆ, ಈಗ ನಾನು ಅನುಭವಿಸಿ ಬಂದಲ್ಲ ಇವಳ ದೇಹದ ಸುಖವೇ ಬೇರೆ.
MLA, ಕಡೆಗೂ ಈ ರೈತನ ಮಡದಿಯ ಮಾನವನ್ನ ನಾಯಿ ಮುಟ್ಟಿದ ಮಡಿಕೆಯನ್ನಾಗಿ ಮಾಡಿದೆಯಲ್ಲ.
ಬಾಳ ಕೆಟ್ಟ.
ಈ ವಿಷಯ ನನ್ನ ಮೈದುನನಿಗೆ ಗೊತ್ತಾದ್ರೆ ನನ್ನ ಜೀವ ಸಹಿತ ಬಿಡೋದಿಲ್ಲ.
ದೇವರು ದೇವಾನು ದೇವತೆಯರ ಗಂಡರ ಗಂಡ ಎಂದ ಮೂರು ಲೋಕದ ಗಂಡರ ಗಂಡನಿಗೆ ಈ ದೇವೇಂದ್ರ ಮುಂದೆ ಅದು ಯಾವ ದೇವರಿದ್ದಾನೆ? ಮಂಗ, ಇವಳ ಶೀಲವನ್ನು ಕೆಡಿಸಿದ್ದು ಆಯಿತು, ಇವಳಿಗೆ ಯಾವ ದಾರಿ ತೋರಿಸೋಣ?
ಯಪ್ಪ ತನ್ಯಾರ, ನಾ ಇರೋದು ಅದಕ್ಕಾಗಿರಿ ಕೆಟ್ಟ ಹೆಣ್ಣು ಮಕ್ಕಳಿಗೆ ಒಳ್ಳೆ ದಾರಿ ಹೇಳಕ್. ನಾನು ಮಾತಪ್ಪ ಕೇಳಿ ಚಂದ ಮಂತನ ಮಾಡ್ಕೊಂಡ್ ಗಂಡನ ಕೈಯಾಗ ಹೋದ್ರ ಸರಿ ಆತಪ್ಪ, ಹೋಗ್ಲಿಲ್ಲ ಅಂದ್ರೆ ಐತಲ್ಲ ಆ ದೊರಾಡಿ ಸುಡ್ಗಾಣ ಮಟ್ಟಿ ಎಲ್ಲಿ ಇತ್ತು ಏನೋ ಗೊತ್ತಿಲ್ಲ. ಆದ್ರೂ ದೊರಾಳಿ ಊರಲ್ಲಿ ಕೇಳಿ ಅಲ್ಲಿ ಸೇರ್ಸಿ ಬರ್ತಾನೆ ಇವ್ರನ್ನ.
ಪಾಪಿ, ವಯಸ್ಸಿನಲ್ಲಿ ನನ್ನ ತಂದೆ ಹಾಗೆ ಇದೆಯಾ, ಆದ್ರೆ ಮನಸ್ಸು ಮಾತ್ರ ಕೊಳೆತ ಹಣ್ಣಿನಂತೆ. ಏ, ಇವತ್ತು ನೀವು ಮಾಡಿದ ಕೃತ್ಯ ನನ್ನ ಮೈದುನನಿಗೆ ಗೊತ್ತಾದ್ರೆ ನಿಮ್ಮ ಹೆಣ ಮಲಗಿಸಿ ಹೋಳಿಗೆ ಊಟ ಮಾಡ್ತಾನೆ. ಎಚ್ಚರ
ಎಚ್ಚರ! ಸೀತಾ, ನಿನ್ನ ಜೀವನವೇ ಒಂದು ತಂತಿ ಹರಿದು ಪಿಟೀಲಾಗಿದೆ. ಆ ಕೆಟ್ಟ ಜಾತಿ ಮೈಲಾರಿ ನನಗೆ ನರಕದ ದಾರಿ ತೋರಿಸುತ್ತಾನ. ಏ ಮಂಗ, ನಡುಗಂಬಕ್ಕೆ ಜೋತಿ ಬಿಟ್ಟು ಆ ಮೂರು ಬಾರಿನ ಬಂದೂಕವನ್ನು ತಂದು ನನ್ನ ಕೈಯಲ್ಲಿ ಕೊಡು, ಗುಂಡಿಟ್ಟು ಸಾಯಿಸುತ್ತೇನೆ ಇವಳನ್ನು.
ಏ MLA, ನನ್ನನ್ನು ಸಾಯಿಸಿದ ಮಾತ್ರಕ್ಕೆ ಕತೆ ಮುಕ್ತಾಯ ಆಯ್ತು ಅಂತ ತಿಳಿಬೇಡ. ಇಂದಿನಿಂದ ಶುರುವಾಗುವುದೇ ರಣರಂಗದ ಕಹಳೆ.
ರಣರಂಗದ ಕಥೆ. ಈ ಸುಡುಗಾಡು ಕಾಯುವ ಯಮನದ ಗೆದ್ದ ಈ ದೇವೇಂದ್ರನ ಮುಂದೆ ಅಂಜಿಕೆಯ ಬಾಣ ಬಿಡುವಿಯಾ?
<laughs>
ನಮ್ ದನಿಯರ್ ಒಂದ ಹೊರ್ತಕ ಹಿಂಗ ನಾವ್ ಮಾಡೋದ್.
ಈ ದೇವೇಂದ್ರ ಕಂಡಿಟ್ಟ ಚೆಂಡುಗಳಿಗೆ ಇದೇ ಶಿಕ್ಷೆ, ಇದೇ ಸಂತೋಷವನ್ನು ರಾಜ ಸಂಗಮವಾಗಿ ಹಂಚಿಕೊಳ್ಳೋಣ ಬಾ.
ಅಯ್ಯೋ ಶಿವ ಶಿವ, ಯಪ್ಪ ಧನ್ಯರ, ಕೊನೆಗೂ ಇವಳಿ ದಾವಿ ಸಾವಿನ ದಾರಿ ತೋರ್ಸೇ ಬಿಟ್ರೆ ಏನ್ರಿಪ್ಪ? ಆ ರಾಮಣ್ಣ ಆ ಮೈಲಾರಿ ಬಂದ್ರ ಅವ್ರಿಗೆ ಏನ್ ಹೇಳ್ಬೇಕನ್ನೋದಾಗೈತಪ್ಪ. ನಿಮ್ಮ ಕೈಯಾಗ ಸಿಕ್ಕಾನಲ್ಲ ನಾನ ತಲೆ ಕೆಟ್ಟ 12 ಆಗೈತ್ ನೋಡು. ನಮ್ಮ ಕೈಯಾಗ ಸಾಕ.